ವೆಂಕಟಾಪುರ ಅನ್ನುವ ಊರಿನಲ್ಲಿ ವೆಂಕಟೇಶ್ವರ ಸ್ವಾಮಿಯ ಒಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನ ಎಷ್ಟು ಪ್ರಾಚೀನವಾಗಿದ್ದು ಅಂದ್ರೆ ಆ ದೇವಸ್ಥಾನದಲ್ಲಿರುವ ವೆಂಕಟೇಶ್ವರ ಸ್ವಾಮಿ ಹತ್ರ ಏನ್ ಬೇಡ್ಕೊಂಡ್ರು ಸರಿ, ಅದು ಹಾಗೇನೆ ನಡೆಯುತ್ತೆ ಅಂತ ಎಲ್ರೂ ನಂಬ್ತಾ ಇದ್ರು. ಅದು ಮಾತ್ರವಲ್ಲ, ಆ ದೇವಸ್ಥಾನದಲ್ಲಿರುವ ವಿಗ್ರಹದ ಕೆಳಗಡೆ ಒಂದು ರೂಮ್ ಇತ್ತು. ಆ ರೂಮಿನಲ್ಲಿ ಸುಮಾರು ನಿಧಿ ಇದೆ ಅಂತ ಎಲ್ರೂ ಹೇಳ್ತಾ ಇದ್ರು. ಅದು ಮಾತ್ರವಲ್ಲದೆ ಆ ನಿಧಿಗೆ ವಾಸುಕಿ ಅನ್ನುವ ನಾಗಿನಿನೂ ಕಾವಲು ಕಾಯ್ತಾ ಇತ್ತು. ನಾಗಿನಿ ಆ ನಿಧಿಯನ್ನ ತುಂಬಾ ಜೋಪಾನವಾಗಿ ನೋಡ್ಕೊಳ್ತಾ ಇದ್ಲು. ಇದು ಹೀಗಿರುವಾಗ ಅದೇ ಊರಿನಲ್ಲಿ ಕನಕಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ಪ್ರತಿದಿನ ಅವನ ಹೂತೋಟದಲ್ಲಿ ಬಂದಿರುವ ಹೂಗಳನ್ನ ತಗೊಂಡು ಹೋಗಿ ತುಳಸಿಯನ್ನು ಇಟ್ಟು ಮಾಲೆ ಕಟ್ಟಿ ಪ್ರತಿದಿನ ದೇವಸ್ಥಾನದಲ್ಲಿರುವ ವಿಗ್ರಹಕ್ಕೆ ಬಂದು ಹಾಕ್ತಾ ಇದ್ದ.
ಇವತ್ತು ತುಂಬ ಸಮಯ ಆದಮೇಲೆ ಎದ್ದೆ. ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇರುತ್ತೆ. ನಾನು ಹೂ ತುಳಸಿಯಿಂದ ಮಾಲೆಯನ್ನು ಕಟ್ಟಿ ದೇವಸ್ಥಾನಕ್ಕೆ ತಗೊಂಡೋಗ್ಬೇಕು.
ಹಾಗೆ ಕನಕಯ್ಯ ಅವನ ತೋಟದಲ್ಲಿ ಬಿಟ್ಟಿರುವ ಹೂಗಳನ್ನ ತಗೊಂಡು ಹೋಗಿ ಸ್ವಾಮಿಗೆ ಹಾಕೋದಕ್ಕೋಸ್ಕರ ಹೂ ಮಾಲೆನ ಕಟ್ತಾ ಇದ್ದ. ಈ ಕಡೆ ಅವನ ಹೆಂಡತಿಯಾದ ಪದ್ಮ ಸ್ವಾಮಿಗೆ ಹಿಡಿದಕ್ಕೋಸ್ಕರ ಹಲವಾರು ತರದ ನೈವೇದ್ಯಗಳನ್ನ ತಯಾರು ಮಾಡ್ತಾ ಇದ್ಲು.
ಏನ್ರೀ, ನೈವೇದ್ಯವನ್ನು ಸಿದ್ಧಪಡಿಸಿದ್ದೀನಿ. ನೀವು ಮಾಲೆ ಮಾಡಿಯಾದ್ರೆ ಹೇಳಿ, ಇಬ್ರು ದೇವಸ್ಥಾನಕ್ಕೆ ಹೋಗೋಣ.
ಇಲ್ನೋಡು, ಮಾಲೆ ಕಟ್ಟಿ ಆಯಿತು, ನಾವು ದೇವಸ್ಥಾನಕ್ಕೆ ಹೋಗೋಣ.
ಹಾಗೆ ಕನಕಯ್ಯ ಹಾಗೂ ಪದ್ಮ ಇಬ್ರು ಹೂಮಾಲೆ, ನೈವೇದ್ಯ ಎಲ್ಲಾನು ತಗೊಂಡು ಸ್ವಾಮಿಯ ದೇವಸ್ಥಾನಕ್ಕೆ ಹೋದ್ರು. ಆ ಸ್ವಾಮಿಯ ದೇವಸ್ಥಾನದಲ್ಲಿ ರಾಮಯ್ಯ ಅನ್ನುವ ಪೂಜಾರಿ ಇದ್ರು.
ಇಷ್ಟು ಚೆನ್ನಾಗಿ ಸುವಾಸನೆ ಬರ್ತಾ ಇದೆ ಅಂದರೆ ಪದ್ಮಮ್ಮ ನೈವೇದ್ಯ ಮಾಡಿಕೊಂಡು ದೇವಸ್ಥಾನಕ್ಕೆ ಬರ್ತಿದ್ದಾರೆ ಅಂತ ಕಾಣ್ತದೆ. ಬಂದ್ರ ಪದ್ಮಮ್ಮ, ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ನೀವು ಪ್ರತಿದಿನ ದೇವಸ್ಥಾನಕ್ಕೆ ಬರ್ತಿದ್ದಂಗೆನೆ ನೀವು ಮಾಡಿದಂಥ ನೈವೇದ್ಯದ ಸುವಾಸನೆ ಗಮ್ಮಂತ ಬರ್ತಾ ಇದೆ. ನೀವು ಬಂದ್ರಿ ಅಂತ ನನಗೆ ಗೊತ್ತಾಯಿತು. ಏನು, ಪದ್ಮ ಮಾಡಿದ ನೈವೇದ್ಯ ಮಾತ್ರ ಸುವಾಸನೆ ಬರ್ತಾ ಇದೆಯಾ? ನಾನು ಎಷ್ಟೋ ಕಷ್ಟಪಟ್ಟು ಕಟ್ಟಿರುವ ಮಾಲೆ ಸುವಾಸನೆ ಬರ್ತಾ ಇಲ್ವಾ? ಬರ್ತಾ ಇದೆ ಕನಕಯ್ಯ. ಮೊದಲು ನೀನು ಕಟ್ಟಿರುವ ಮಾಲೆಯನ್ನು ಕೊಡು. ಈ ಮಾಲೆಗೋಸ್ಕರ ಸ್ವಾಮಿ ಎಷ್ಟೊತ್ತಿಂದ ಕಾಯ್ತಾ ಇದ್ದಾರೆ.
ಹಾಗಂತ ರಾಮಯ್ಯ ಕನಕಯ್ಯನ ಕೈಯಲ್ಲಿದ್ದ ಹೂಮಾಲೆನ ತೆಗೆದು ಸ್ವಾಮಿಯ ವಿಗ್ರಹಕ್ಕೆ ಹಾಕ್ದ. ಆ ಹೂಮಾಲೆ ಹಾಕಿದ ತಕ್ಷಣ ಸ್ವಾಮಿ ನೋಡಕ್ಕೆ ತುಂಬಾನೇ ಅಂದವಾಗಿ ಕಾಣಿಸ್ತಾ ಇದ್ರು. ಆಮೇಲೆ ಪದ್ಮ ಅವಳು ತಗೊಂಡ್ ಬಂದ ನೈವೇದ್ಯನ ಸ್ವಾಮಿಯ ಮುಂದ್ಗಡೆ ತಗೊಂಡೋಗಿ ಇಟ್ಲು.
ಎಷ್ಟೋ ದಿನಗಳಿಂದ ನೀವು ಸ್ವಾಮಿಗೆ ಸೇವೆ ಮಾಡ್ತಿದ್ದೀರಾ. ಅವರು ನಿಮಗೆ ತಪ್ಪದೆ ಸಂತಾನ ಭಾಗ್ಯವನ್ನು ಕೊಡುತ್ತಾರೆ.
ಹಾಗೆ ಪ್ರತಿದಿನ ಕನಕಯ್ಯ ಹಾಗೂ ಅವನ ಹೆಂಡತಿ ಪದ್ಮ ಇಬ್ರು ಸ್ವಾಮಿಗೆ ಸೇವೆಗಳನ್ನ ಮಾಡ್ತಾ ಇದ್ರು. ಅದೇ ಊರಿನಲ್ಲಿ ವೀರಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ತುಂಬಾನೇ ಕ್ರೂರವಾದವನು. ಹಣಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾ ಇದ್ದ.
ಎಷ್ಟೋ ದರೋಡೆ ಕಳ್ಳತನ ಮಾಡಿ ನನಗೆ ಇಷ್ಟೊಂದು ಹಣ ಸಿಕ್ಕಿದೆ.
ಈ ಹಣದಿಂದ ಒಂದು ರೂಪಾಯಿ ಕೂಡ ವ್ಯರ್ಥ ಮಾಡಲ್ಲ. ಈ ಹಣನ ನಾನು ಮನೇಲಿಟ್ಕೊಂಡಿದ್ರೆ ನನಗೇನೇ ಅಪಾಯ. ಒಂದು ಕೆಲಸ ಮಾಡ್ತೀನಿ, ನನ್ನ ಮನೆ ಹತ್ರ ಇರುವ ಖಾಲಿ ಜಾಗದಲ್ಲಿ ಈ ಚಿನ್ನ ಹಣವನ್ನು ಒಂದು ಗುಂಡಿಗೆ ಹಾಕಿ ಮುಚ್ಚಿಡ್ತೀನಿ.
ಹಾಗೆ ವೀರಯ್ಯ ಒಂದಿನ ರಾತ್ರಿ ಅವನ ಹತ್ರ ಇದ್ದ ಹಣ ಚಿನ್ನವನ್ನೆಲ್ಲ ಒಂದು ಪೆಟ್ಟಿಗೆಯಲ್ಲಿ ಹಾಕಿ ಅವನ ಮನೆ ಹಿಂದ್ಗಡೆ ಇದ್ದ ಜಾಗದಲ್ಲಿ ಆ ಪೆಟ್ಟಿಗೆನ ಹೂತಾಕ್ತಾ ಇದ್ದ. ಸರಿಯಾಗಿ ಅದೇ ಸಮಯದಲ್ಲಿ ಅಲ್ಲಿಗೆ ಒಬ್ಬ ಮಾಂತ್ರಿಕ ಬಂದ. ಆ ಮಾಂತ್ರಿಕನ ಹೆಸರು ಭೈರವ. ಭೈರವ ವೀರಯ್ಯನನ್ನು ನೋಡಿ ಈ ರೀತಿ ಹೇಳ್ದ.
ಏನು, ನಿನ್ನ ಹಣವನ್ನು ಮುಚ್ಚಿಡ್ತಾ ಇದ್ದೀಯಾ? ಹೌದು, ನೀನ್ಯಾರು? ಮಂತ್ರವಾದಿ ರೀತಿ ಇದ್ದೀಯಾ? ಮೊದಲು ಇಲ್ಲಿಂದ ಹೊರಟೋಗು. ನೀನು ಇಲ್ಲಿಂದ ಹೋಗದಿದ್ದರೆ ನನ್ನ ಕತ್ತಿಯಿಂದ ನಿನ್ನ ಕೊಲೆ ಮಾಡಿ ಹಾಕ್ಬಿಡ್ತೀನಿ. <laughs> ನನ್ನನ್ನು ಕೊಲೆ ಮಾಡ್ತೀಯ? ಒಂದು ಸಲ ನೀನು ತೆಗೆದಿಟ್ಟಿರುವಂಥ ಹಣ ಇದೆಯಾ ಇಲ್ವಾ ಅಂತ ನೋಡು.
ಹಾಗೆ ಭೈರವ ಹೇಳಿದನ್ನ ಕೇಳಿ ವೀರಯ್ಯ ಅವನು ಪೆಟ್ಟಿಗೆಲ್ಲ ಹಾಕಿಟ್ಟಿದ್ದ ಚಿನ್ನ ಹಣ ಇದೆಯಾ ಅಂತ ಪುನಃ ಆ ಪೆಟ್ಟಿಗೆಯನ್ನು ತೆರೆದು ನೋಡ್ದ. ಆವಾಗ ಅದ್ರಲ್ಲಿ ಏನೂ ಇಲ್ಲ. ಅದನ್ನ ನೋಡಿ ವೀರಯ್ಯ ತುಂಬಾನು ಆಶ್ಚರ್ಯಪಟ್ಟ.
ಅರೆ, ನಾನು ಕಷ್ಟಪಟ್ಟ ಹಣವೆಲ್ಲ ಇದರಲ್ಲೇ ಇಟ್ಟಿದ್ದೆ, ಹೇಗೆ ಮಾಯವಾಯಿತು? <laughs> ಇದೆಲ್ಲ ನನ್ನ ಮಾಯ ಶಕ್ತಿಯಿಂದ ನಡೆಯಿತು. ನೀನು ನನ್ನ ನೋಡಿ ಹುಚ್ಚ ಅಂತ ತಿಳ್ಕೊಂಡ? ನಾನು ಹುಚ್ಚನಲ್ಲ, ಮಾಂತ್ರಿಕ. ನಾನು ನಿಮ್ಮನ್ನು ನಂಬ್ತೀನಿ, ದಯವಿಟ್ಟು ನನ್ನ ಹಣವನ್ನು ಕೊಡಿ.
ಹಾಗೆ ವೀರಯ್ಯ ಕೇಳಿದ್ರಿಂದ ಭೈರವ ಪುನಃ ಏನೋ ಮಂತ್ರ ಹೇಳಿ ಆ ಪೆಟ್ಟಿಗೆಯಲ್ಲಿ ಎಲ್ಲಾನು ಬರೋ ಥರ ಮಾಡ್ದ. ಆವಾಗ ವೀರಯ್ಯ ಅವನನ್ನ ನಂಬ್ದ. ಆ ದಿನದಿಂದ ಭೈರವ ಏನ್ ಹೇಳಿದ್ನೋ ಅದನ್ನ ವೀರಯ್ಯ ಹಾಗೇನೆ ಮಾಡ್ತಾ ಇದ್ದ. ಭೈರವ ಎಲ್ಲಿಗೋಗಿ ಹಣ ಕತ್ಕೊಂಡ್ ಬಾ ಅಂತ ಹೇಳಿದ್ರು ಕೂಡ ವೀರಯ್ಯ ಅದನ್ನ ಕತ್ಕೊಂಡ್ ಬರ್ತಾ ಇದ್ದ. ಹಾಗೆ ಅವನ ಹತ್ರ ಇವಾಗ ಸುಮಾರು ಹಣನೂ ಸೇರ್ತಾ ಇತ್ತು. ಹೀಗಿರುವಾಗ ಒಂದಿನ ಭೈರವ ವೀರಯ್ಯನ ಹತ್ರ ಈ ರೀತಿ ಹೇಳ್ದ.
ನಾನು ಹೇಳಿದ ಜಾಗದಲ್ಲಿ ನೀನು ಕಳ್ಳತನ ಮಾಡಿದಾಗ ಅದರಿಂದ ನಿನಗೆ ತುಂಬ ಹಣ ಸಿಕ್ತು ತಾನೇ? ನೀವು ನನ್ನ ಜೀವನದಲ್ಲಿ ಬಂದ ಕ್ಷಣದಿಂದ ನಾನು ಎಷ್ಟೋ ಹಣವನ್ನು ನೋಡಿದ್ದೀನಿ. ಇದೆಲ್ಲ ನಿಮ್ಮಿಂದನೇ ಸಾಧ್ಯ. ನಿನಗೆ ಒಂದು ವಿಷಯ ಹೇಳಬೇಕು. ಊರಲ್ಲಿರುವ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ನಿಧಿ ಇದೆ. ಅದು ಸಾಧಾರಣವಾದ ನಿಧಿಯಲ್ಲ. ಅದರಲ್ಲಿ ವಜ್ರ, ವೈಡೂರ್ಯ, ಚಿನ್ನದ ನಾಣ್ಯಗಳು, ಮಾಣಿಕ್ಯ ಎಲ್ಲವೂ ಇದೆ. ಅದನ್ನು ಸ್ವಂತ ಮಾಡ್ಕೋಬೇಕಾದ್ರೆ ನನ್ನಂಥ ಮಂತ್ರವಾದಿಗೆ ನಿನ್ನಂಥ ದೊಡ್ಡ ಕಳ್ಳ ಇರಬೇಕು. ನೀನು ತುಂಬ ಧೈರ್ಯವಂತ, ಅದಕ್ಕೇನೆ ನಾನು ನಿನ್ನ ಬಿಟ್ಟಿರೋದು.
ಹೌದಾ, ಅಷ್ಟೊಂದು ಹಣ ಇದೆಯಾ? ಹಾಗಾದರೆ ಬನ್ನಿ, ಇವಾಗಲೇ ಹೋಗಿ ದರೋಡೆ ಮಾಡೋಣ. ಅದು ಸಾಧ್ಯವಾಗುವ ಕೆಲಸವಲ್ಲ. ಆ ನಿಧಿಗೆ ಕಾವಲಾಗಿ ಒಂದು ಸರ್ಪ ಇದೆ. ನನ್ನ ತಾತ ಮುತ್ತಾತ ಹೇಳಿದ್ದಾರೆ, ಬರುವಂಥ ಹುಣ್ಣಿಮೆ ತುಂಬ ಶಕ್ತಿಯುತವಾದ ಹುಣ್ಣಿಮೆ. ಆ ಹುಣ್ಣಿಮೆಯ ದಿನ ಆ ಸರ್ಪವನ್ನು ಅಷ್ಟದಿಗ್ಬಂಧ ಮಾಡಿ ಬಂಧಿಸ್ತೀನಿ. ನಾನು ಆ ಸರ್ಪವನ್ನು ಸ್ವಲ್ಪ ಸಮಯ ಮಾತ್ರ ಬಂಧನ ಮಾಡುತ್ತೀನಿ. ಆ ಸಮಯದಲ್ಲಿ ನೀನು ಅಲ್ಲಿರುವ ನಿಧಿಯನ್ನು ನೀನು ದೋಚಿಕೊಂಡು ಬರಬೇಕಾಗುತ್ತೆ.
ಹಾಗೆ ಭೈರವ ಹಾಗೂ ವೀರಯ್ಯ ಆ ನಿಧಿಯನ್ನ ಹೇಗಾದ್ರೂ ದೋಚ್ಕೊಳ್ಬೇಕು ಅಂತ ಪ್ಲಾನ್ ಹಾಕ್ತಾ ಇದ್ರು. ಇದು ಹೀಗಿರುವಾಗ ಯಾವಾಗ್ಲೂ ತರ ಕನಕಯ್ಯ ಪದ್ಮ ಇಬ್ರು ಕೂಡ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆಗಳನ್ನ ಮಾಡ್ತಾನೆ ಇದ್ರು. ಆ ದಿನ ಪೌರ್ಣಮಿ ಅನ್ನೋದ್ರಿಂದ ಕನಕಯ್ಯ ಹಾಗೂ ಪದ್ಮ ತುಂಬಾ ಬೇಗನೆ ಎದ್ದು ಸ್ವಾಮಿಯ ದೇವಸ್ಥಾನಕ್ಕೆ ಹೋದ್ರು. ಅಲ್ಲಿ ಪದ್ಮ ಹಾಗೂ ಕನಕಯ್ಯ ಇಬ್ರು ಸೇರಿ ಸ್ವಾಮಿ ದೇವಸ್ಥಾನನ ಕ್ಲೀನ್ ಮಾಡ್ತಾ ಇದ್ರು. ಆವಾಗ ಪೂಜಾರಿಯಾದ ರಾಮಯ್ಯ ಅಲ್ಲಿಗೆ ಬಂದ್ರು. ಅವತ್ತು ಪೌರ್ಣಮಿ ಅನ್ನೋದ್ರಿಂದ ಸುಮಾರು ಜನ ದೇವಸ್ಥಾನಕ್ಕೆ ಬಂದಿದ್ರು. ಆವಾಗ ಪೂಜಾರಿ ರಾಮಯ್ಯನ ಕೈಯಲ್ಲಿದ್ದ ಹೂಮಾಲೆಯನ್ನ ನೀನೇ ಸ್ವಾಮಿಗೆ ಹಾಕು ಅಂತ ಅವನತ್ರ ಹೇಳಿದ್ರು.
ನನ್ನ ಕೈಯಲ್ಲಿ ಮಾಡಿರುವ ಮಾಲೆಯನ್ನು ನಾನೇ ಸ್ವತಃ ಸ್ವಾಮಿಗೆ ಅಲಂಕಾರ ಮಾಡಿದರೆ ನನಗೆ ತುಂಬ ಸಂತೋಷ ಆಗುತ್ತೆ. ಇದು ನೀವು ನನಗೆ ಕೊಟ್ಟ ಅವಕಾಶ, ನಿಮಗೆ ತುಂಬ ಧನ್ಯವಾದಗಳು. ಅದೇನೂ ಇಲ್ಲ, ಈ ಅವಕಾಶವನ್ನು ನಾನು ನಿಮಗೆ ಕೊಟ್ಟಿದ್ದಲ್ಲ, ಆ ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿನೇ ನಿಮಗೆ ಕೊಟ್ಟಿದ್ದು.
ಹಾಗೆ ಪೂಜೆ ಎಲ್ಲಾನು ಮುಗಿದ್ಮೇಲೆ ಕನಕಯ್ಯ ಹಾಗೂ ಪದ್ಮ ಇಬ್ರು ಹೊರಟು ಮನೆಗೆ ವಾಪಸ್ ಹೋದ್ರು. ಸ್ವಲ್ಪ ಸಮಯದ ನಂತರ ರಾಮಯ್ಯ ಕೂಡ ಅಲ್ಲಿಂದ ಮನೆಗೆ ಹೋದ. ಆ ದಿನ ರಾತ್ರಿ ಸಮಯ ಭೈರವ ವೀರಯ್ಯ ಇಬ್ರು ಕೂಡ ದೇವಸ್ಥಾನಕ್ಕೆ ಬಂದ್ರು.
ಇದೇ ಸರಿಯಾದ ಸಮಯ. ಈ ಸಮಯದಲ್ಲಿ ಯಾರೂ ಇಲ್ಲಿಗೆ ಬರುವುದಿಲ್ಲ. ನಾವು ನಮ್ಮ ಕೆಲಸವನ್ನು ಮಾಡೋಣ.
ಹಾಗೆ ಭೈರವ ದೇವಸ್ಥಾನದ ಮುಂದ್ಗಡೆ ಒಂದು ಮಾಂತ್ರಿಕ ರಂಗೋಲಿನ ಹಾಕಿ ಏನೇನೋ ಮಂತ್ರಗಳನ್ನ ಹೇಳ್ತಾ ಇದ್ದ. ಸ್ವಲ್ಪ ಸಮಯದಲ್ಲಿ ನಿಧಿಗೆ ಕಾವಲು ಕಾಯ್ತಾ ಇದ್ದ ಆ ನಾಗಿಣಿ ಆ ಶಬ್ದವನ್ನು ಕೇಳಿ ಮೇಲೆ ಬಂದ್ಲು.
ಯಾರ್ ನೀನು? ಏನು ಈ ದೇವಾಲಯದ ಮುಂದೆ ತಾಂತ್ರಿಕ ಪೂಜೆ ಮಾಡ್ತಿದ್ದೀಯಾ? ತಕ್ಷಣ ಇಲ್ಲಿಂದ ಹೊರಟೋಗು, ಇಲ್ಲದಿದ್ದರೆ ನಿನ್ನ ಸಾವು ನನ್ನ ಕೈಯಲ್ಲಿ.
ಹಾಗಂತ ನಾಗಿಣಿ ಎಚ್ಚರಿಸಿದ್ಲು. ಆದ್ರೆ ಭೈರವ ತಕ್ಷಣ ಒಂದು ಪುಂಗಿ ತಗೊಂಡು ಊದಕ್ಕೆ ಶುರು ಮಾಡ್ದ. ಆ ಶಬ್ದ ಕೇಳಿ ನಾಗಿಣಿಯಿಂದ ತಡ್ಕೊಳಕ್ಕಾಗದೆ ತನ್ನಷ್ಟಕ್ಕೆ ತಾನಾಗಿ ಅವಳು ಆ ಮಾಂತ್ರಿಕ ರಂಗೋಲಿಯಲ್ಲಿ ಬಂದು ಕೂತ್ಕೊಂಡ್ಲು. ಅಷ್ಟೇ, ಅಷ್ಟ ದಿಗ್ಬಂಧನ ಹಾಕಿ ಅವಳನ್ನ ಬಂದಿ ಮಾಡ್ದ ಭೈರವ.
ದಯವಿಟ್ಟು ನನ್ನನ್ನು ಬಿಟ್ಬಿಡು. ಈ ನಿಧಿ ವೆಂಕಟೇಶ್ವರ ಸ್ವಾಮಿಗೆ ಮಾತ್ರ ಸ್ವಂತ. ಸ್ವಾಮಿ ಇದನ್ನು ಯಾರಿಗೆ ಕೊಟ್ಟಿದ್ದಾರೋ ಅವರು ಮಾತ್ರ ತೆಗೆದುಕೊಳ್ಳಲು ಸಾಧ್ಯ.
ಹಾಗಂತ ವಾಸುಕಿ ನಾಗಿಣಿ ಎಷ್ಟೇ ಹೇಳಿದ್ರು ಭೈರವ ಕೇಳಲೇ ಇಲ್ಲ. ಅಷ್ಟರಲ್ಲಿ ವೀರಯ್ಯ ಕೆಳಗಡೆ ನಿಧಿ ಇದ್ದ ರೂಮಿಗೆ ಹೋದ. ಆ ರೂಮನ್ನ ಅವನು ತೆರೆದು ನೋಡಿದಾಗ ಅಲ್ಲಿದ್ದ ಆ ನಿಧಿಯನ್ನ ನೋಡಿ ತುಂಬಾನು ಆಶ್ಚರ್ಯಪಡ್ತಾ ಇದ್ದ. ಹೀಗಿರುವಾಗ ಈ ಕಡೆ ಕನಕಯ್ಯ ಅವನ ಹೆಂಡತಿ ಪದ್ಮ ಹತ್ರ ಈ ರೀತಿ ಹೇಳ್ದ.
ಅಯ್ಯೋ ಪದ್ಮ, ನನ್ನ ಮಾತ್ರೆ ಡಬ್ಬಿನ ಅಲ್ಲೇ ಬಿಟ್ಬಿಟ್ಟೆ. ಮಾತ್ರೆ ಹಾಕದಿದ್ರೆ ನನಗೆ ನಿದ್ರೆ ಬರೋದಿಲ್ಲ. ಇರು, ಇವಾಗಲೇ ಹೋಗಿ ತಗೊಂಬರ್ತೀನಿ.
ಹಾಗೆ ಹೇಳಿ ಕನಕಯ್ಯ ದೇವಸ್ಥಾನಕ್ಕೆ ವಾಪಸ್ ಬಂದ. ಆವಾಗ ಅಲ್ಲಿ ನಡೀತಾ ಇರುವ ದೃಶ್ಯವನ್ನು ನೋಡಿ ಅವನು ಆಶ್ಚರ್ಯಪಟ್ಟ. ನಾಗಿಣಿಯನ್ನ ಭೈರವ ಹಿಂಸಿಸ್ತಿದ್ದ.
ಏನ್ ನಡೀತಾ ಇದೆ ಇಲ್ಲಿ? ನಿಲ್ಸಿ, ಈ ಚಿನ್ನವೆಲ್ಲ ವೆಂಕಟೇಶ್ವರ ಸ್ವಾಮಿಗೆ ಸೇರಿದ್ದು.
ಹಾಗೆ ಕನಕಯ್ಯ ವೀರಯ್ಯನ ಹತ್ರ ಹೇಳ್ತಾ ಇದ್ದ. ಆ ಸಮಯದಲ್ಲಿ ಕೆಳಗಡೆ ನಿಧಿ ಹತ್ರ ಇದ್ದ ವೀರಯ್ಯ ಮೇಲೆ ಬಂದು ಕನಕಯ್ಯನನ್ನ ಅಲ್ಲೇ ಇದ್ದ ಮರದಲ್ಲಿ ಕಟ್ಟಾಕಿದ. ಆಮೇಲೆ ಪುನಃ ಆ ನಿಧಿಯನ್ನ ತಗೊಂಡ್ ಬರೋದಕ್ಕೋಸ್ಕರ ಅವನು ಕೆಳಗಡೆ ರೂಮಿಗೆ ಹೋದ.
ಏನ್ ಸ್ವಾಮಿ ಇದು? ಏನ್ ನಡೀತಾ ಇದೆ ಇಲ್ಲಿ? ನಿನ್ನ ನಿಧಿಯನ್ನು ನಿನ್ನ ಕಣ್ಣ ಮುಂದೆ ನಾಶ ಮಾಡುತ್ತಿದ್ದಾರೆ. ಎಷ್ಟೋ ದಿನಗಳಿಂದ ಇದನ್ನು ಕಾಪಾಡುತ್ತಿದ್ದ ನಾಗಿಣಿಯನ್ನು ನಾಶ ಮಾಡುತ್ತಿದ್ದಾರೆ. ದಯವಿಟ್ಟು ನಮ್ಮನ್ನು ಕಾಪಾಡಪ್ಪ.
ಹಾಗೆ ಕನಕಯ್ಯ ಬೇಡ್ಕೊಂಡಾಗ ಸ್ವಾಮಿ ಅವರ ಮುಂದ್ಗಡೆ ಪ್ರತ್ಯಕ್ಷವಾದ್ರು. ಸ್ವಾಮಿ ತುಂಬಾನು ಕೋಪದಿಂದ ಭೈರವನನ್ನ ಧ್ವಂಸ ಮಾಡಿದ್ರು. ಹಾಗೇನೆ ಅಷ್ಟ ದಿಗ್ಬಂಧನವನ್ನ ತೆಗೆದು ನಾಗಿಣಿಗೆ ಬಿಡುಗಡೆ ಕೊಟ್ರು. ನಾಗಿಣಿ ಆ ಅಷ್ಟ ದಿಗ್ಬಂಧನದೊಳಗಡೆಯಿಂದ ಹೊರಗಡೆ ಬಂದ್ಲು. ಆಮೇಲೆ ಸ್ವಾಮಿ ತುಂಬಾನೇ ಕೋಪದಿಂದ ಕೆಳಗಡೆ ನಿಧಿ ಹತ್ರ ಇದ್ದ ವೀರಯ್ಯನನ್ನ ಕೂಡ ಧ್ವಂಸ ಮಾಡಿದ್ರು. ವೀರಯ್ಯ ಧ್ವಂಸವಾದ.
ಸ್ವಾಮಿ, ನಮ್ಮನ್ನು ಕಾಪಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು.
ಹೌದು ಸ್ವಾಮಿ, ಬೇಡಿಕೊಂಡ ತಕ್ಷಣ ಆಪತ್ ಬಾಂಧವನಾಗಿ ಬಂದು ನಮ್ಮನ್ನು ಕಾಪಾಡಿದೆ. ನಿಮಗೆ ತುಂಬ ಧನ್ಯವಾದ ಸ್ವಾಮಿ. ನಿನ್ನ ಪ್ರಾಣದ ಬಗ್ಗೆ ಯೋಚನೆ ಮಾಡದೆ ನನ್ನನ್ನು ಕಾಪಾಡಿದೆ. ಈ ಹಣ ಯಾರಿಗೆ ಸೇರಬೇಕೋ ಅವರಿಗೆ ಮಾತ್ರ ಸೇರುತ್ತೆ.
ಹಾಗಂತ ಹೇಳಿ ವೆಂಕಟೇಶ್ವರ ಸ್ವಾಮಿ ಹೊರಗಡೆ ತಗೊಂಡ್ ಬಂದ ಆ ನಿಧಿಯನ್ನ ಪುನಃ ಅದೇ ರೂಮ್ ಒಳಗಡೆ ತಗೊಂಡ್ ಹೋಗಿ ಇಟ್ರು. ಹಾಗೇನೆ ನಾಗಿಣಿ ಪುನಃ ಆ ನಿಧಿ ಹತ್ರ ಹೋಗಿ ಆ ನಿಧಿಗೆ ಕಾವಲು ಕಾಯ್ತಾ ಇದ್ಲು. ಆಮೇಲೆ ಸ್ವಾಮಿ ಅವರ ವಿಗ್ರಹದ ಒಳಗಡೆ ಹೋಗ್ಬಿಟ್ರು. ಒಂದೂರಲ್ಲಿ ಒಂದು ಕ್ರೂರವಾದ ದೆವ್ವ ಇತ್ತು. ಆ ಕ್ರೂರವಾದ ದೆವ್ವದ ಹತ್ತಿರ ಒಂದು ಚಿಕ್ಕ ಗಾಡಿನೂ ಇತ್ತು. ಆ ದೆವ್ವ ಊರಲ್ಲಿರುವ ಚಿಕ್ಕ ಚಿಕ್ಕ ಮಕ್ಕಳನ್ನ ಅದರ ವಶ ಮಾಡ್ಕೊಂಡು ಆ ಊರಲ್ಲಿದ್ದ ಒಂದು ಸ್ಮಶಾನದ ಹತ್ತಿರ ಆ ಗಾಡಿಯಲ್ಲಿ ತಗೊಂಡ್ ಬರ್ತಾ ಇತ್ತು. ಆಮೇಲೆ ಸ್ಮಶಾನದಲ್ಲಿಟ್ಟು ಆ ಚಿಕ್ಕ ಮಕ್ಕಳ ರಕ್ತವನ್ನು ಕುಡಿದು ಅಲ್ಲೇ ಅವರನ್ನ ಸಾಯಿಸ್ತಾ ಇತ್ತು.
ಇವತ್ತು ನನ್ನ ಹಸಿವು ಮುಗ್ದಿದೆ. ಇನ್ನು ಮುಂದೆ ಇದೇ ರೀತಿ ಮಕ್ಕಳನ್ನ ಕಳ್ಳತನ ಮಾಡಿ ಅವರನ್ನು ಸ್ಮಶಾನಕ್ಕೆ ಕರ್ಕೊಂಬಂದು ಕೊಂದು ತಿಂದು ನನ್ನ ಹಸಿವನ್ನು ತೀರಿಸ್ಕೋತೀನಿ.
ಹಾಗಂತ ದೆವ್ವ ಜೋರಾಗಿ ನಗುತ್ತಾ ಅದರ ಹಸುವನ್ನ ತೀರಿಸ್ಕೊಳ್ತಾ ಇತ್ತು. ಸ್ವಲ್ಪ ಸಮಯದ ನಂತರ ಸೂರ್ಯೋದಯನೂ ಆಯ್ತು. ಆವಾಗ ದೆವ್ವ ನೋಡಕ್ಕೆ ಒಂದು ಅಂದವಾದ ಹುಡುಗಿಯ ರೂಪಕ್ಕೆ ಬದಲಾಯಿತು. ಆ ಹುಡುಗಿಯ ಹೆಸರು ಕಲ್ಪವಳ್ಳಿ.
ಅಯ್ಯೋ, ಅಷ್ಟು ಬೇಗ ಸೂರ್ಯೋದಯ ಆಯಿತಾ? ನಾನು ಊರೊಳಗೆ ಹೋಗಿ ಎಲ್ಲ ಜನರ ಜೊತೆ ಸೇರಿ ನಾನು ಜೀವನ ಮಾಡ್ಬೇಕು. ಸರಿ ಸರಿ, ನನಗೆ ಊರೊಳಗೆ ತುಂಬಾನೇ ಕೆಲ್ಸ ಇದೆ.
ಹಾಗಂತ ಹೇಳಿ ಕಲ್ಪವಳ್ಳಿ ಏನು ಗೊತ್ತಿಲ್ಲದೆ ಇರುವ ಹಾಗೆ ಊರೊಳಗಡೆ ನಡ್ಕೊಂಡು ಹೋಗ್ತಾ ಇದ್ಲು. ಊರಿನವರಿಗೆ ಎಲ್ಲ ಕಲ್ಪವಳ್ಳಿ ಅಂದ್ರೆ ಒಬ್ಳು ಒಳ್ಳೆ ಹುಡುಗಿ ಅಂತಾನೆ ಗೊತ್ತು. ಅವಳು ಒಬ್ಳು ದೆವ್ವ ಅಂತ ಹಗಲಿನ ಸಮಯದಲ್ಲಿ ಒಬ್ಳು ಹುಡುಗಿಯಾಗಿ ಇದ್ದು ರಾತ್ರಿಯ ಸಮಯದಲ್ಲಿ ದೆವ್ವವಾಗಿ ಬದಲಾಗಿ ಎಲ್ಲರನ್ನೂ ಕೊಲ್ಲುವ ವಿಷಯ ಯಾರಿಗೂ ಗೊತ್ತಿರ್ಲಿಲ್ಲ. ಕಲ್ಪವಳ್ಳಿಯ ಮನೆಯ ಪಕ್ಕದಲ್ಲಿ ಸುಜಾತ ಅನ್ನುವ ಒಬ್ಳು ಮಹಿಳೆ ಇದ್ಲು. ಸುಜಾತ ತನ್ನ ಮಗನಾದ ಗಿರಿಯ ಜೊತೆ ತುಂಬಾ ಸಂತೋಷವಾಗಿ ಆ ಊರಿನಲ್ಲಿ ಬಾಳ್ತಾ ಇದ್ಲು.
ತುಂಬಾ ದಿನಗಳಿಂದ ನೋಡ್ತಾ ಇದ್ದೀನಿ, ಆದ್ರೆ ಈ ಸುಜಾತ ಮಗ ಗಿರಿಯನ್ನು ನನ್ನಿಂದ ಕದ್ಕೊಂಡೋಗಕ್ಕಾಗ್ತಿಲ್ಲ. ಯಾವಾಗಾದ್ರೆ ಒಂದಿನ ಇವನ್ನ ಕದ್ಕೊಂಡೋಗಿ ನನ್ನ ಆಹಾರವಾಗಿ ತಿನ್ಬೇಕು.
ಹಾಗೆ ಕಲ್ಪವಳ್ಳಿ ಯಾವತ್ತಾದ್ರೂ ಒಂದಿನ ಗಿರಿನ ಹೇಗಾದ್ರೂ ತಿನ್ಲೇಬೇಕು ಅಂತ ಅವನು ಊಟ ಮಾಡ್ತಾ ಇದ್ದಾಗ ಅವನನ್ನ ಹಾಗೇನೆ ನಿಂತ್ಕೊಂಡು ನೋಡ್ತಾ ಇದ್ಲು.
ಏನು ಕಲ್ಪನಾ, ಇಲ್ಲಿಗೆ ಬಂದಿದೀಯಾ? ರಾತ್ರಿ ನಾನು ನಿನ್ ಮನೆಗ್ ಬಂದು ಬಾಗಿಲು ತಟ್ಟಿದೆ. ಎಷ್ಟು ಬಾಗಿಲು ತಟ್ಟಿದ್ರೂ ನೀನ್ ಮಾತ್ರ ಮನೆಯಿಂದ ಹೊರಗೇನೆ ಬಂದಿಲ್ಲ. ನಿಜವಾಗ್ಲೂ ನೀನು ಮನೆಯಲ್ಲೇ ಇದ್ದೀಯಾ ಅಥವಾ ಹೊರಗಡೆ ಎಲ್ಲಾದ್ರೂ ಹೋಗಿದ್ದಾ? ಅಯ್ಯೋ, ನಾನೆಲ್ಲಿಗೂ ಹೋಗಿಲ್ಲ, ನಿದ್ರೆ ಮಾಡಿದ್ದೆ. ದಿನವಿಡೀ ಆಯಾಸ ಆಗಿರುತ್ತೆ ಅಲ್ವಾ, ಅದಕ್ಕೆ ರಾತ್ರಿ ಎಚ್ಚರ ಆಗಲ್ಲ. ನಾನ್ ಕೂಡ ಅದ್ನನ್ನೇ ತಿಳ್ಕೊಂಡಿದ್ದೆ. ಸರಿ ಸರಿ, ನಾನು ಇವತ್ತು ನನ್ ಮಗನ ಕರ್ಕೊಂಡು ನಮ್ ತಾಯಿ ಮನೆಗೆ ಹೋಗ್ತೀನಿ. ಅಯ್ಯಯ್ಯೋ, ಹಾಗೇನಾ? ಅದೇನು ಅಯ್ಯಯ್ಯೋ ಅಂತ ಹೇಳ್ತಾ ಇದ್ದೀಯಾ? ನಾನು ನನ್ ಮಗನ್ ಜೊತೆ ಸೇರಿ ನನ್ ತಾಯಿ ಮನೆಗೆ ಹೋಗೋದು ನಿಂಗೆ ಇಷ್ಟ ಇಲ್ವಾ? ಆಹಾ, ಅದೇನಿಲ್ಲ, ಏನಿದ್ರು ಪಕ್ಕದ ಮನೆಯವರಲ್ವಾ. ನೀವು ಇಲ್ಲದಿದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ. ಬೇಗ ಬಂದ್ಬಿಡಿ, ನಿಮಗೋಸ್ಕರ ನಾನು ಕಾಯ್ತಾ ಇರ್ತೀನಿ.
ಹಾಗೆ ಸುಜಾತ ಕಲ್ಪವಳ್ಳಿಯ ಹತ್ರ ಹೇಳಿ ತನ್ನ ಮಗ ಗಿರಿಯನ್ನ ಕರ್ಕೊಂಡು ಅಲ್ಲಿಂದ ಅವಳ ತಾಯಿಯ ಊರಿಗೆ ಹೊರಟ್ಲು.
ಆ ಗಿರಿನ ಕೊಂದು ತಿನ್ಬೇಕು ಅಂತ ಯೋಚನೆ ಮಾಡಿದಾಗ ಅವರು ಊರಿಗೆ ಹೊರಟೋದ್ರು. ಹೋದ್ರೆ ಹೋಗ್ಲಿ, ಎಲ್ಲಿಗೆ ಹೋಗ್ತಾರೆ? ಪುನಃ ತಿರುಗಿ ಇಲ್ಲಿಗೆ ತಾನೇ ಬರ್ಬೇಕು. ಅದುವರೆಗೂ ಕಾಯ್ತಾ ಇರ್ತೀನಿ. ಇವತ್ತು ಈ ಊರಲ್ಲಿರುವ ಬೇರೆ ಮಕ್ಕಳನ್ನ ಕೊಂದು ತಿಂತೀನಿ.
ಹಾಗೆ ಕಲ್ಪವಲ್ಲಿ ಊರಲ್ಲಿರುವ ಬೇರೆ ಮಕ್ಕಳನ್ನ ತಿನ್ಬೇಕು ಅಂತ ಅಂದ್ಕೊಳ್ತಾ ಇದ್ಲು. ಆ ವಿಷಯಕ್ಕೋಸ್ಕರನೇ ಅವಳು ಊರೊಳಗಡೆ ಎಲ್ಲ ಕಡೆನೂ ತಿರುಗಾಡ್ತಾ ಇದ್ಲು. ಆ ಸಮಯದಲ್ಲಿ ಗಿರಿಜಾ ಅನ್ನುವ ಆಕೆ ತನ್ನ ಮಗಳನ್ನ ಕರ್ಕೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ಲು.
ಏನು, ಎಲ್ಲಿಗೆ ಹೋಗ್ತಿದ್ದೀರಾ? ನಾನು ನನ್ನ ಮಗಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಸರಿ ಸರಿ, ಹೋಗಿ ಬನ್ನಿ.
ಹಾಗೆ ಕಲ್ಪವಳ್ಳಿ ಅವರನ್ನ ಹೋಗಕ್ ಕೇಳಿದಾಗ ಗಿರಿಜಾ ತನ್ನ ಮಗಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋದ್ಲು. ಆದ್ರೆ ಅವ್ರಿಗೆ ಗೊತ್ತಿಲ್ಲದೆ ಕಲ್ಪವಲ್ಲಿ ಹಿಂದೆನೆ ಹೋಗ್ತಾ ಇದ್ಲು. ಗಿರಿಜಾ ದೇವಸ್ಥಾನದಲ್ಲಿ ಕಣ್ಣು ಮುಚ್ಕೊಂಡು ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದಾಗ ಅವಳ ಮಗಳು ದೇವಸ್ಥಾನದಿಂದ ಹೊರಗಡೆ ಬಂದ್ಲು. ಈ ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ದ ಕಲ್ಪವಳ್ಳಿ ತಕ್ಷಣ ಆ ಮಗುನ ಅಲ್ಲಿಂದ ಎತ್ಕೊಂಡು ಹೋದ್ಲು. ಯಾರಿಗೂ ಗೊತ್ತಿಲ್ಲದೆ ಅವಳನ್ನ ಅವಳ ಮನೆಗೆ ಕರ್ಕೊಂಡು ಹೋದ್ಲು.
ಅಯ್ಯಯ್ಯೋ, ನನ್ ಮಗಳು ಇಷ್ಟೊತ್ತು ಇಲ್ಲೇ ತಾನೇ ಇದ್ಲು, ಅಷ್ಟು ಬೇಗ ಎಲ್ಲಿ ಮಾಯವಾದ್ಲು?
ಹಾಗಂತ ಗಿರಿಜಾ ತನ್ನ ಮಗಳನ್ನ ಹುಡುಕ್ತಾ ಇದ್ಲು. ಆದ್ರೆ ಎಷ್ಟೇ ಹುಡುಕಿದ್ರು ಕೂಡ ಪಾಪ ಅವಳಿಗೆ ಅವಳ ಮಗಳು ಮಾತ್ರ ಸಿಗ್ಲೇ ಇಲ್ಲ. ಅವಳು ತುಂಬಾ ಬೇಜಾರಿಂದ ಅವಳ ಮನೆಗೆ ವಾಪಸ್ ಹೋಗ್ತಾ ಇದ್ಲು. ಆ ದಿನ ರಾತ್ರಿ ಕಲ್ಪವಳ್ಳಿ ದೆವ್ವದ ರೂಪಕ್ಕೆ ಬದ್ಲಾಗಿ ಮನೇಲಿದ್ದ ಗಿರಿಜಾಳ ಮಗಳನ್ನ ಮನೆಯಿಂದ ಎತ್ಕೊಂಡು ಅವಳನ್ನ ಮೆಲ್ಲೆ ಸ್ಮಶಾನಕ್ಕೆ ಅವಳು ಆಕಾಶ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಿದ್ಲು.
ಈ ಹುಡುಗಿನ ನೋಡುವಾಗ ತುಂಬಾ ಹಸಿವಾಗ್ತಿದೆ. ಇವಾಗ್ಲೇ ಈ ಹುಡುಗಿಯ ರಕ್ತವನ್ನು ಕುಡಿದು ಆ ನಂತರ ಈ ಹುಡುಗಿನ ಕೊಂದು ತಿಂತೀನಿ. <laughs>
ಹಾಗೆ ಹೇಳಿ ದೆವ್ವ ಪಾಪ ಆ ಚಿಕ್ಕ ಮಗು ರಕ್ತವನ್ನು ಕುಡಿದು ಸಾಯಿಸೇ ಬಿಡ್ತು. ಹೀಗೆ ಆ ದೆವ್ವ ಕಲ್ಪವಳ್ಳಿಯ ರೂಪದಲ್ಲಿ ಊರಲ್ಲಿದ್ದ ಮಕ್ಕಳನ್ನ ಅದ್ರ ಪಾಡಿಗೆ ಸಾಯಿಸ್ತಾನೆ ಇತ್ತು. ಹೀಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಆ ಊರಲ್ಲಿದ್ದ ಮುಖ್ಯಸ್ಥರು ಅಲ್ಲಿರುವ ಎಲ್ಲರನ್ನ ಕರೆದು ಈ ರೀತಿ ಮಾತಾಡ್ತಿದ್ರು.
ಅರೆ, ನಿಜವಾಗ್ಲೂ ಏನ್ ನಡೀತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಮಕ್ಕಳೆಲ್ಲ ಹೇಗೆ ಮಾಯ ಆಗ್ತಿದ್ದಾರೆ ಅಂತನೂ ಗೊತ್ತಾಗ್ತಿಲ್ಲ.
ನನ್ನ ಮಗಳು ಮಾಯವಾಗಿ ಒಂದು ವಾರ ಆಯ್ತು, ಆದ್ರೆ ಏನಾಯ್ತು ಅಂತ ನನಗೆ ಗೊತ್ತೇ ಆಗ್ಲಿಲ್ಲ.
ಹಾಗೆ ತಂದೆ ತಾಯಿ ಎಲ್ರೂ ಮಕ್ಕಳನ್ನ ಕಳ್ಕೊಂಡು ತುಂಬಾನೇ ಬೇಜಾರಿಂದ ಮಾತಾಡ್ತಾ ಇದ್ರು. ಸರಿಯಾಗಿ ಅದೇ ಸಮಯದಲ್ಲಿ ತಾಯಿಯ ಊರಿಗೆ ಹೋಗಿದ್ದ ಸುಜಾತ ತನ್ನ ಮಗ ಗಿರಿಯನ್ನ ಕರ್ಕೊಂಡು ಊರೊಳಗಡೆ ಬರ್ತಾ ಇದ್ಲು. ಎಲ್ರೂ ಕೂತ್ಕೊಂಡು ಏನೋ ಮಾತಾಡ್ತಾ ಇದ್ದಾರೆ ಅನ್ನುವ ವಿಷಯ ತಿಳ್ಕೊಂಡು ಅವಳೂನು ಅಲ್ಲಿಗೆ ಬಂದ್ಲು.
ಏನು ಇಲ್ಲಿ ಏನ್ ನಡೀತಾ ಇದೆ? ತುಂಬಾ ದಿನದಿಂದ ಈ ಊರಲ್ಲಿ ಮಕ್ಕಳೆಲ್ಲ ಮಾಯವಾಗ್ತಿದ್ದಾರೆ. ಎಲ್ಲಿಗೆ ಹೋಗ್ತಿದ್ದಾರೆ, ಎಲ್ಲಿದ್ದಾರೆ ಅಂತ ಏನೂ ಗೊತ್ತಿಲ್ಲ. ಏನು, ಮಕ್ಕಳು ಮಾಯವಾಗ್ತಿದ್ದಾರೆ? ಭವಿಷ್ಯ ಈ ಊರಲ್ಲಿ ಯಾರೋ ಕಳ್ಳತನ ಮಾಡಿ ಮಕ್ಕಳನ್ನ ಮಾರಾಟ ಮಾಡ್ತಿರ್ಬೋದು.
ನೋಡಿ, ಆದಷ್ಟು ಬೇಗ ಕಳ್ಳ ಯಾರು ಅಂತ ನಾನು ಕಂಡಿಡಿತೀನಿ. ಅದುವರೆಗೂ ನಿಮ್ಮ ಮಕ್ಕಳನ್ನು ನೀವು ಹುಷಾರಾಗಿ ನೋಡ್ಕೊಳ್ಳಿ.
ಹಾಗೆ ಹೇಳಿ ಊರಿನ ಮುಖ್ಯಸ್ಥರು ಅಲ್ಲಿಂದ ಅವ್ರ ಮನೆಗೆ ಹೋದ್ರು. ಆವಾಗ ಸುಜಾತ ಕೂಡ ಗಿರಿನ ಕರ್ಕೊಂಡು ಅಲ್ಲಿಂದ ಮನೆಗೆ ಹೋದ್ಲು. ಸುಜಾತ ಚಿಕ್ಕ ವಯಸ್ಸಿಂದಾನೇ ವೆಂಕಟೇಶ್ವರ ಸ್ವಾಮಿಯ ದೊಡ್ಡ ಭಕ್ತೆಯಾಗಿದ್ಲು.
ಸ್ವಾಮಿ, ಊರಲ್ಲಿ ಮಕ್ಕಳೆಲ್ಲ ಮಾಯವಾಗ್ತಿದ್ದಾರೆ ಅಂತೆ, ನೀವೇ ಅವರನ್ನು ಕಾಪಾಡ್ಬೇಕು. ಸಣ್ಣ ಮಕ್ಕಳು ಎಲ್ಲಿದ್ದಾರೋ ಏನೋ, ದಯವಿಟ್ಟು ಅವ್ರ ಜೊತೆನೇ ಇರಿ ಸ್ವಾಮಿ.
ಹಾಗಂತ ಸುಜಾತ ಬೇಡ್ಕೊಂಡ್ಲು.
ಅಮ್ಮ, ನಾನು ನನ್ನ ಸ್ನೇಹಿತರೊಡನೆ ಆಟಾಡಿ ತುಂಬ ದಿನ ಆಯ್ತಲ್ವಾ, ನಾನೋಗಿ ಆಟಾಡಿ ಬರ್ತೀನಿ.
ಆಯ್ತಪ್ಪ, ಹೋಗಿ ಬಾ. ಆದ್ರೆ ಊಟ ಮಾಡೋ ಸಮಯದಲ್ಲಿ ನಿನ್ ಮನೆಗ್ ಬರ್ಬೇಕು.
ಹಾಗೆ ಸುಜಾತ ಒಪ್ಕೊಂಡಿದ್ರಿಂದ ಗಿರಿ ಮನೆಯಿಂದ ಹೊರಗಡೆ ಆಟಾಡೋದಕ್ಕೋಸ್ಕರ ಹೋದ. ಅವನು ಅವನ ಗೆಳೆಯನ ಜೊತೆ ಸಂತೋಷವಾಗಿ ಆಟಾಡ್ತಾ ಇದ್ದಾಗ ಆ ದಾರಿಯಲ್ಲಿ ಬರ್ತಾ ಇದ್ದ ಕಲ್ಪವಳ್ಳಿ ಆಟಾಡ್ತಾ ಇದ್ದ ಗಿರಿನ ನೋಡಿದ್ಲು. ಆವಾಗ ಈ ರೀತಿ ಅಂದ್ಕೊಂಡ್ಲು.
ಓಹೋ, ಅಷ್ಟು ಬೇಗ ಸುಜಾತನವರು ಬಂದಿದ್ದಾರೆ. ಹಾಗಾದ್ರೆ ಏನಾದ್ರೂ ಮಾಡಿ ಈ ಹುಡುಗನನ್ನು ಕಳ್ಳತನ ಮಾಡಿ ನನ್ನ ಮನೆಯಲ್ಲಿ ಕೂಡಾಕಿ ಇವತ್ತು ಇವನ್ನ ತಿನ್ಲೇಬೇಕು.
ಹಾಗೆ ಅಂದ್ಕೊಂಡು ಕಲ್ಪವಳ್ಳಿಯ ರೂಪದಲ್ಲಿ ಅವನ ಹತ್ರ ಹೋದ್ಲು.
ಹರೇ ಗಿರಿ, ನೀನೇನೋ ಇಲ್ಲಿ ಆಟಾಡ್ತಾ ಇದ್ದೀಯಾ? ಅಲ್ಲಿ ನಿಮ್ ತಾಯಿಗೆ ದೊಡ್ಡ ಗಾಯ ಆಗಿದೆ, ಮೆಟ್ಲಿಂದ ಕೆಳಗೆ ಬಿದ್ಬಿಟ್ಟಿದ್ದಾರೆ. ಬಾ, ಮನೆಗೆ ಹೋಗೋಣ.
ಹಾಗೆ ಕಲ್ಪವಳ್ಳಿ ಗಿರಿ ಹತ್ರ ಸುಳ್ಳು ಹೇಳಿ ಅವನನ್ನ ಅಲ್ಲಿಂದ ಮನೆ ಹತ್ರ ಕರ್ಕೊಂಡ್ ಬರ್ತಾ ಇದ್ಲು. ಆದ್ರೆ ಬರೋ ದಾರಿಯಲ್ಲೇ ಅವನನ್ನ ವಶ ಮಾಡ್ಕೊಂಡು ಯಾರಿಗೂ ಗೊತ್ತಿಲ್ಲದೆ ಅವಳು ಅವಳ ಮನೆಯೊಳಗಡೆ ಕರ್ಕೊಂಡು ಹೋದ್ಲು.
ಇಲ್ಲಿ ಯಾರೂ ಇಲ್ಲ, ನಮ್ಮ ತಾಯಿ ಎಲ್ಲಿದ್ದಾರೋ ಅಲ್ಲಿ ಕರ್ಕೊಂಡೋಗಿ.
ನಿನ್ನನ್ನು ಕರ್ಕೊಂಬಂದಿದ್ದು ನಿಮ್ ತಾಯಿ ಜೊತೆ ಬಿಡಕ್ಕಲ್ಲ, ಇವತ್ತು ನಿನ್ನ ಕೊಂದು ತಿನ್ಲಿಕ್ಕೆ.
ಹಾಗೆ ಹೇಳಿ ಕಲ್ಪವಳ್ಳಿ ಗಿರಿಯ ಕೈಯು ಕಾಲು ಎಲ್ಲಾನು ಕಟ್ಟಾಕಿ ಮನೆಯಲ್ಲಿ ಒಂದ್ ಮೂಲೆಯಲ್ಲಿ ಹಾಕಿದ್ಲು. ಯಾರಿಗೂ ಏನು ಗೊತ್ತಿಲ್ಲದೆ ಇರುವ ಹಾಗೆ ಹೊರಗಡೆ ಹೋದ್ಲು. ಆದ್ರೆ ಈ ಕಡೆ ಸುಜಾತ ಗಿರಿ ಕಾಣಿಸ್ತಾ ಇಲ್ಲ ಅಂತ ಹೆದರ್ತಾ ಇದ್ಲು.
ಅಯ್ಯೋ, ಈ ಊರಲ್ಲಿ ಮಕ್ಕಳ ಕಳ್ಳರು ಸುತ್ತಾಡ್ತಾ ಇದ್ದಾರೆ, ಆದ್ರೆ ಗಿರಿ ಎಲ್ಲಿಗೋದ ಅಂತ ಗೊತ್ತಿಲ್ವಲ್ಲ.
ಹಾಗೆ ಸುಜಾತ ಅವನನ್ನ ಹುಡ್ಕೊಂಡು ಹೋಗ್ತಾ ಇದ್ದಾಗ ಕಲ್ಪವಳ್ಳಿ ಮನೆಯ ಮುಂದ್ಗಡೆ ಗಿರಿ ಹತ್ರ ಇದ್ದ ಚೈನ್ ಇರೋದನ್ನ ನೋಡಿದ್ಲು. ತಕ್ಷಣ ಸುಜಾತ ಕಲ್ಪವಳ್ಳಿಯ ಮನೆಯ ಕಿಟಕಿಯಿಂದ ಒಳಗಡೆ ನೋಡಿದಾಗ ತನ್ನ ಮಗ ಗಿರಿಯನ್ನ ಅವಳು ಕೈಕಾಲ್ ಕಟ್ಟಾಕಿರೋದನ್ನ ನೋಡಿದ್ಲು.
ಹಾಗಾದ್ರೆ ಇಷ್ಟು ದಿನ ಮಕ್ಕಳನ್ನು ಕಳ್ಳತನ ಮಾಡ್ತಾ ಇದ್ದಿದ್ದು ಈ ಕಲ್ಪವಲ್ಲಿನ?
ಹಾಗೆ ಅಂದ್ಕೊಳ್ತಾ ಇದ್ದಾಗ ಕಲ್ಪವಲ್ಲಿ ದೂರದಲ್ಲಿ ಬರೋದನ್ನ ಗಮನಿಸಿ ಸುಜಾತ ಅವಳ ಮನೆಯೊಳಗಡೆ ಹೋಗ್ಬಿಟ್ಲು. ಆಮೇಲೆ ಆ ದಿನ ಇಡೀ ಸುಜಾತ ಕಲ್ಪವಳ್ಳಿಯ ಮೇಲೆ ಒಂದು ಕಣ್ಣಿಟ್ಟು ನೋಡ್ತಾನೆ ಇದ್ಲು. ಸರಿಯಾಗಿ ಅರ್ಧ ರಾತ್ರಿಯ ಸಮಯ ಕಲ್ಪವಲ್ಲಿ ರೂಪದಲ್ಲಿದ್ದ ಸುಜಾತ ತುಂಬಾ ಕ್ರೂರವಾದ ಭಯಂಕರವಾದ ಆ ದೆವ್ವದ ರೂಪಕ್ಕೆ ಬದಲಾದ್ಲು. ಸುಜಾತ ಅದನ್ನ ಗಮನಿಸಿದ್ಲು.
ಅಯ್ಯೋ, ಇಷ್ಟು ದಿನ ನನ್ ಮನೆ ಪಕ್ಕ ಇದ್ದಿದ್ದು ಒಂದು ದೆವ್ವನ? ನಾನೀ ವಿಷಯವನ್ನು ಗಮನಿಸ್ಲೇ ಇಲ್ವಲ್ಲ.
ಹಾಗೆ ಅಂದ್ಕೊಂಡು ಸುಜಾತ ಹೆದರ್ತಾ ಇದ್ದಾಗ ಆ ದೆವ್ವ ಅಲ್ಲಿ ಮೂರ್ಛೆ ಹೋಗಿ ಬಿದ್ದಿರುವ ಗಿರಿನ ಎತ್ಕೊಂಡು ಸ್ಮಶಾನದ ಕಡೆ ಹೋಗ್ತಾ ಇತ್ತು. ಆವಾಗ ಅದಕ್ಕೆ ಗೊತ್ತಿಲ್ಲದೆ ಸುಜಾತ ಕೂಡ ಅವರನ್ನ ಹಿಂಬಾಲಿಸಿ ಹೋಗ್ತಾ ಇದ್ಲು. ಕೊನೆಗೆ ಆ ದೆವ್ವ ಸ್ಮಶಾನಕ್ಕೆ ಅವನನ್ನ ಎತ್ಕೊಂಡು ಹೋಗಿ ಅಲ್ಲಿ ಒಂದು ಜಾಗದಲ್ಲಿ ಅವನನ್ನ ಎತ್ತಿ ಕೆಳಗಡೆ ಬಿಸಾಕ್ತು.
<laughs> ನೀನು ನನ್ನ ಹಿಂದೆ ಬರ್ತಾ ಇದ್ದೀಯ ಅಂತ ನಾನು ಗಮನಿಸ್ಲಿಲ್ಲ ಅಂತ ತಿಳ್ಕೊಂಡಿದ್ದೀಯ ಸುಜಾತ. ನೀನು ನನ್ನ ಹಿಂದೆ ಬರೋದ್ನ ನಾನು ಯಾವಾಗ್ಲೋ ನೋಡ್ದೆ, ಆದ್ರೆ ಯಾಕೆ ಹೇಳಲಿಲ್ಲ ಗೊತ್ತಾ? ಯಾಕೆ? ಯಾಕಂದ್ರೆ ನಿನ್ನ ಮಗನ ಜೊತೆ ನಿನ್ನನ್ನು ಕೊಂದು ತಿಂತೀನಿ. ಇದು ನ್ಯಾಯನಾ? ಹೌದು, ಮನುಷ್ಯರನ್ನು ಕೊಂದು ತಿನ್ನುವ ಅಧಿಕಾರ ನಿಂಗೆ ಯಾರ್ ಕೊಟ್ಟಿದ್ದು? ನೋಡು, ಮಕ್ಕಳು ದೇವರ ಸಮಾನ ಅಂತ ಮಕ್ಕಳನ್ನು ನೀನು ಕೊಂದು ತಿಂತಿದ್ದೀಯ. ಆ ದೇವರು ನಿನಗೆ ತಕ್ಕ ಶಿಕ್ಷೆ ಕೊಡ್ತಾನೆ ನೋಡು. ಏನು ದೇವ್ರ? ಇಷ್ಟು ಮಕ್ಕಳನ್ನ ಕೊಂದು ತಿಂದೆ, ಯಾಕೆ ಇಷ್ಟು ದಿನ ನಿನ್ ದೇವ್ರು ಬಂದಿಲ್ಲ? ಇವಾಗ ಬರ್ತಾರೆ ನೋಡು.
ಹಾಗಂತ ಸುಜಾತ ವೆಂಕಟೇಶ್ವರ ಸ್ವಾಮಿ ಹತ್ರ ಬೇಡ್ಕೊಳ್ತಿದ್ಲು.
ಸ್ವಾಮಿ, ಇವಾಗಲಾದ್ರೂ ಬಂದು ನಾವು ಪಡ್ತಾ ಇರುವ ಕಷ್ಟಕ್ಕೆ ದಾರಿ ತೋರಿಸಿ ಸ್ವಾಮಿ. ಈ ದೆವ್ವದ ಜೊತೆಯಿಂದ ನಮ್ಮನ್ನು ಕಾಪಾಡಿ.
ಹಾಗಂತ ಸುಜಾತ ಬೇಡ್ಕೊಳ್ತಾ ಇದ್ದಾಗ ಆ ದೆವ್ವ ಜೋರಾಗಿ ನಗಾಡ್ಕೊಂಡು ಸುಜಾತ ಪ್ರಾಣ ತೆಗೆದಕ್ಕೋಸ್ಕರ ಹತ್ರ ಬರ್ತಾ ಇತ್ತು. ಆ ಸಮಯದಲ್ಲಿ ವೆಂಕಟೇಶ್ವರ ಸ್ವಾಮಿ ಅಲ್ಲಿ ಪ್ರತ್ಯಕ್ಷವಾದ್ರು.
ಎಷ್ಟು ಧೈರ್ಯ ಇದ್ರೆ ನನ್ನ ಭಕ್ತರನ್ನು ಕೊಲ್ಲಲು ನೋಡ್ತೀಯ?
ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡಿದ್ದೀಯ? ಈ ಜನ್ಮದಲ್ಲಿ ಈ ಕ್ರೂರ ರೂಪದಲ್ಲಿ ಜೀವನ ಮಾಡ್ತಾ ಇದ್ದೀಯ. ಆದ್ರೂ ನಿನಗೆ ಬುದ್ಧಿನೇ ಬರಲಿಲ್ಲ.
ಹಾಗೆ ವೆಂಕಟೇಶ್ವರ ಸ್ವಾಮಿ ಅವರ ವಿಷ್ಣು ಚಕ್ರದಿಂದ ಆ ದೆವ್ವದ ತಲೆಯನ್ನ ಒಂದೇ ಕ್ಷಣದಲ್ಲಿ ಕಡ್ದು ಹಾಕಿದ್ರು. ಸ್ವಲ್ಪ ಸಮಯದಲ್ಲಿ ಆ ದೆವ್ವ ಅಲ್ಲೇ ಭಸ್ಮವಾಗಿ ಬದಲಾಯಿತು.
ಸ್ವಾಮಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ನನ್ನ ಮಗುನ ಕಾಪಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಈ ದೆವ್ವ ಎಷ್ಟೋ ಮಕ್ಕಳನ್ನು ಕೊಂದಿದೆ. ಅವರ ತಂದೆ ತಾಯಿ ತುಂಬ ದುಃಖದಲ್ಲಿದ್ದಾರೆ. ಅವರ ದುಃಖವನ್ನು ನೀವೇ ನೀಗಿಸ್ಬೇಕು.
ಖಂಡಿತವಾಗಿಯೂ ನೀಗಿಸುತ್ತೇನೆ.
ಹಾಗೆ ಆ ದೆವ್ವ ಸಾಯಿಸಿದ ಎಲ್ಲ ಮಕ್ಕಳನ್ನ ವೆಂಕಟೇಶ್ವರ ಸ್ವಾಮಿ ಜೀವಂತವಾಗಿ ವಾಪಸ್ ಕೊಟ್ರು. ಆವಾಗ ಸ್ವಾಮಿಗೆ ಎಲ್ರೂ ಧನ್ಯವಾದ ಹೇಳಿದ್ರು. ಸುಜಾತ ಆ ಮಕ್ಳನ್ನೆಲ್ಲ ಕರ್ಕೊಂಡ್ ಬಂದು ಅವ್ರವ್ರ ಹೆತ್ತವರ ಜೊತೆ ಸೇರಿಸಿದ್ಲು.